ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ಆಗ್ರಹಿಸಿ ವಿಜಯಪುರದಲ್ಲಿ ನಡೆಯಲಿರುವ ಧರಣಿ ಸ್ಥಳಕ್ಕೆ ಸಚಿವ ಎಂಬಿ ಪಾಟೀಲ್ ಭೇಟಿ ನೀಡಿ ಸಿಎಂ, ಡಿಸಿಎಂಗೆ ಮನವರಿಕೆ ಮಾಡುತ್ತೇನೆ ಎಂದು ಮಾತನಾಡುತ್ತೇನೆ ಎಂದು ಭರವಸೆ ನೀಡಿದರು. vijayapura ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ಆಗ್ರಹಿಸಿ ನಡೆದಿರುವ ಅನಿರ್ದಿಷ್ಟಾವಧಿ ಧರಣಿ ಹನ್ನೊಂದನೇ ದಿನವೂ ಮುಂದುವರೆಯಿತು. ಸೋಮವಾರ ಜಿಲ್ಲಾ ಉಸ್ತುವಾರಿ ಸಚಿವ ಎಂಬಿ ಪಾಟೀಲ್ ಭೇಟಿ ನೀಡಿ ಬೇಡಿಕೆ ಬಗ್ಗೆ ಡಿಸಿಎಂ, ಸಿಎಂ ಹಾಗೂ ವೈದ್ಯಕೀಯ ಶಿಕ್ಷಣ ಸಚಿವರಿಗೆ ಮನವಿ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ನಾನು PPP ಖಾಸಗಿ ಸಹಭಾಗಿತ್ವ ಮಾದರಿ ಕಾಲೇಜು ಪರವಾಗಿಲ್ಲ, ಪೂರ್ಣ ಪ್ರಮಾಣದ ಸರ್ಕಾರಿ ವೈದ್ಯಕೀಯ ಕಾಲೇಜು ಸ್ಥಾಪನೆಗೆ ಪ್ರಯತ್ನಿಸುತ್ತೇನೆ, ಹೋರಾಟ ಕೈಬಿಡಬೇಕೆಂದು ಮಾತನಾಡಿದರು.
ಚಾಚು ತಪ್ಪದೆ ಪ್ರತಿಯೊಂದು ಶಬ್ದ ಏನು ನೀವು ಹೇಳಿದ್ರಿ, ಬರ್ದಿದ್ರಿ, ಇದೆಲ್ಲವನ್ನ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ತಿಳಿಸ್ತೀನಿ. ಹೀಗಾಗಿ ನಿಮ್ಮ ಪರವಾಗಿ ನಾವು ಇದೀವಿ, ದಯವಿಟ್ಟು ಹೋರಾಟವನ್ನು ಕೈ ಬಿಡ್ರಿ ಅಂತ ಹೇಳಿ ವಿನಂತಿ ಮಾಡ್ಕೇಳ ಕೇಳ ಎಸ್ ಎನ್ ಪಾಟೀಲ್ ಗಣ್ಯರವರು ಅದಕ್ಕೆ ವಿನಂತಿಯನ್ನು ಮಾಡ್ಕೊಡಿ ಅಂತ ಹೇಳಿದಾರೆ. ಅದಕ್ಕೆ ನಾನು ವಿನಂತಿಯನ್ನು ಅದು ನನ್ನ ಪಾಲಿಗೆ ನಾನು ಹಂಗೆ ಹೊಟ್ಟಿದ್ದೆ, ಅವ್ರಿಗೆ ಗೊತ್ತ ನಮ್ಗೆ ಕುಲ್ಕರ್ಣಿ ಅವ್ರಿಗೆಲ್ಲ ಹೆಂಗಿರ್ತದ. ಅದಕ್ಕೆ ಇವತ್ತು ನಿಮ್ಮ ಭಾವನೆಗಳನ್ನ ನಾನು ಸರ್ಕಾರಕ್ಕೆ ತಿಳಿಸುವಂತದ್ದು ಪ್ರಾಮಾಣಿಕವಾಗಿ ನಾನು ತಿಳಿಸುವಂತದ್ದು ಮಾಡ್ತೀನಿ. ಅದು ನನಗೂ ಕೂಡ ನೋವಾಗಿದೆ, ಯಾಕಂದ್ರೆ ನನ್ನ ಹೆಸರನ್ನ ಬಳಸುವ ನೀನೆಲ್ಲ ಬಿಡು, ಯಾರು ಹೇಳೇ ಬಿಟ್ಟಿದ್ದಲ್ಲ ಓಪನ್ ಆಗಿ ನೀ ಯಾಕೆ ಮಾತಾಡ್ತಿ ಬಿಡು, ಹೇಳೇ ಬಿಟ್ಟಿದ್ದೀನಿ ನಾನು ಕ್ಯಾಬಿನೆಟ್ ಹೋಗಿಲ್ಲ ಅದನ್ನ. ಮತ್ತೆ ಯಾಕೆ ನೀ ನನ್ನ ಗೊತ್ತ ಸ್ವಭಾವದಿಂದ ಒಂದ್ ಇರ್ತದ, ನಾ ನಾವು ಬೇಕು ನಂದು ಏನೂ ಇಲ್ಲ, ಅದು ನನಗೆ ಯಾಕೆ ಯಾರು ಕೇಳ ಬಿಡು ಅದಕ್ಕೆ ಅಂತೇಳಿ ಅದಕ್ಕೆ ವಿನಂತಿ ಎಸ್ ಎಂ ಪಾಟೀಲ್ ಗಣ್ಯರು ಹೇಳಿದಾಗೆ ಅವರ ಸಲಹೆ ಕೊಟ್ಟಿದ್ದಾರೆ. ಮತ್ತೆ ಅವ್ರ ಸಲಹೆ ನಾನು ಒಪ್ಕೊಂಡು ದಯವಿಟ್ಟು ಹೋರಾಟವನ್ನ ಕೈ ಬಿಡ್ರಿ ಅಂತೇಳಿ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿಯನ್ನ ಮಾಡ್ಕೋತೇನೆ ಸರ್ಕಾರದ ಪರವಾಗಿ.
ನಾವು ಹೋರಾಟ ಸಮಿತಿಯಿಂದ ಮಾನ್ಯ ಮಂತ್ರಿ ಅವರ ಹತ್ರ ಒಂದು ಮನವಿ ಮಾಡ್ಕೊತಾ ಇದೀವಿ. ನಮ್ಗೆ ಓರಲ್ ಆಶ್ವಾಸನೆ ಬೇಕಾಗಿಲ್ಲ, ಕ್ಯಾಬಿನೆಟ್ ತೀರ್ಮಾನ ಆಗಬೇಕು. ಬಿಜಾಪುರನ ಕೈ ಬಿಟ್ಟಿದ್ದೀವಿ ನಾವು, PPP ಕಾಲೇಜು ಸರ್ಕಾರಿ ಮೆಡಿಕಲ್ ಕಾಲೇಜ್ ಪ್ರಾರಂಭ ಮಾಡ್ತೀವಿ ಅಂತೇಳಿ ಸರ್ಕಾರದಿಂದ ಆದೇಶ ಬರಬೇಕು. ಅಲ್ಲಿವರೆಗೆ ನಮ್ಮ ಧರಣಿ ನಿಂದಿಸುವುದಿಲ್ಲ, ನಾವು ಧರಣಿಯನ್ನ ಕಾಂತ ರೀತಿಯಾಗಿ ಮುಂದುವರಿಸ್ತೀವಿ. ನಮ್ಮ
vijayapura ನಗರದಲ್ಲಿ
ಒಂದ್ ನಿಮಿಷ ಸರಿ ಆತ ಹೋರಾಟಗಾರರು ಒಂದ್ ನಿಮಿಷ ಬರ್ಲಿ ಅವ್ರ ಅಧಿಕಾರಿಗಳು.
vijayapura ನಗರದಲ್ಲಿ ಇವತ್ತೇನು ರಾಜ್ಯ ಸರ್ಕಾರ PPP ಮಾದರಿಯಲ್ಲಿ ವೈದ್ಯಕೀಯ ಕಾಲೇಜನ್ನ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಒಂದು ಘೋಷಣೆಯನ್ನ ಮಾಡಿತ್ತು, ಮಾಡಿದೆ. ಅದು ಪಿ ಪಿ ಪಿಯಲ್ಲಿ ಬೇಡ, ಸರ್ಕಾರದಿಂದಲೇ ಆಗ್ಬೇಕು ಅಂತ ಹೇಳಿ ಇವತ್ತು ಇಲ್ಲಿಯ ಎಲ್ಲ ಹಿರಿಯರು, ಸಂಘ ಸಂಸ್ಥೆಯ ಧುರೀಣರು, ಹೋರಾಟಗಾರರು ತಾವು ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇವತ್ತು ಮಾತಾಡುವಾಗ ಕುಲಕರ್ಣಿ ಅವರು ಹೇಳಿದ್ರು, ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ನಾನು. ಹಿಂದೆ ಒಂದ್ಸಲ ಸ್ಪಾರ್ಕ್ ಆದಾಗ ನಾ ಹೇಳ್ಬಿಟ್ಟಿದ್ದೆ, ಎಂ ಬಿ ಪಾಟೀಲ್ರದು ವೈಯಕ್ತಿಕ ಯಾರೋ ಒಬ್ರು ಮಾತಾಡಿದ್ ನಾ ಉತ್ತರ ಕೊಟ್ಟಿದ್ದೆ, ಸೂಕ್ಷ್ಮವಾಗಿ ಉತ್ತರ ಕೊಟ್ಟಿದ್ದೆ ನಾನು. ನನ್ನ ಹಿತಾಸಕ್ತಿ ವೈಯಕ್ತಿಕವಾಗಿ ನಂದು ಬಿ ಎಡ್ ಸಂಸ್ಥೆ ನನಗೆ ಡೀಮ್ಡ್ ಕಾಲೇಜ್ ಇದೆ, ಎರಡು ನೂರ ಐವತ್ತು ಅಡ್ಮಿಷನ್ ಆಗ್ಯಾರ, ಟೂ ಫಿಫ್ಟಿ ಎರಡು ಕಾಲೇಜಸ್ಸು. ನನಗೆ ಬೇಕಾಗಿದ್ರೆ ಇನ್ನ ಒಂದಲ್ಲ ಇನ್ನ ಹತ್ತು ಕಾಲೇಜಸ್ನ ಮಾಡ್ತೀನಿ ನಮ್ಮ ಸಂಸ್ಥೆಯ ದೃಷ್ಟಿಯಿಂದ. ಅವಾಗ ಯಾರೋ ಒಂದ್ ಸ್ವಲ್ಪ ಹೇಳಿಕೆ ಕೊಟ್ಟಿದ್ರು, ಒಂದ್ ಸ್ವಲ್ಪ ಇಂಡೈರೆಕ್ಟ್ ಆಗಿ ನಮ್ಮಲ್ಲೇ. ಅವಾಗ ನಾನು ಹೇಳ್ಬಿಟ್ಟಿದ್ದೆ, ನನ್ನ ಸ್ಟ್ಯಾಂಡ್ ನ ಕ್ಲಿಯರ್ ಮಾಡ್ಬಿಟ್ಟಿದ್ದೀನಿ, ನನಗೆ ಇಂಟ್ರೆಸ್ಟ್ ಇಲ್ಲ. ಆಮೇಲೆ ಇವ್ರು ಯಾರೋ ಹಮೀದ್ ಮುಷ್ರೀಫ್ ಅವ್ರು ಏನೋ ಒಂದು ಯಾರೋ ಒಂದು ಅಲಮೀನ್ ಕಾಲೇಜ್ ಮಾರಾಟ ಅದ, ಅದಂತ ನಾ ಪುಕ್ಕಟ್ ಕೊಟ್ಟು ತಗೋದಿಲ್ಲ ಅಂತ ಹೇಳಿದ. ನಾನು ನಮ್ಮ ಶಕ್ತಿ ಕೊಟ್ಟಿದ್ದ ದೇವರು ಅದನ್ನ ಮಾಡ್ತೀನಿ. ಆಮೇಲೆ ಈಗ ಸರ್ಕಾರ ಈ ಪಿ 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 ಮಾದರಿಯಲ್ಲಿ ಮಾಡ್ಲಿಕ್ಕೆ ಏನ್ ನಿರ್ಧಾರ ಘೋಷಣೆ ಮಾಡಿದ್ರು, ನನಗೂ ಅದಕ್ಕೂ ಏನು ಸಂಬಂಧ ಕೂಡ ಇಲ್ಲ. ಸರ್ಕಾರ ಇದು ಒಂದೇ ಕಡೆ ಅಲ್ಲ ಕುಲಕರ್ಣಿ ಅವರು, ನೀವು ಅಂದ್ರಲ್ಲ ಬಿಜಾಪುರ ಜಿಲ್ಲೆ ಒಂದೇ ಅಂತ ಅಂತಂದಿಲ್ಲ, ತುಮಕೂರು ಇನ್ನು ಮೂರ್ನಾಲ್ಕು ಜಿಲ್ಲೆಯಲ್ಲಿ ಪಿ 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 ಆಧಾರಿತ ಮಾಡ್ತಾ ಇದ್ದಾರೆ. ಮತ್ತು ಬಹಳ ತಪ್ಪು ಕಲ್ಪನೆ ಕೂಡ ಇದೆ. ಇಲ್ಲಿ ನೋಡಿದೆ, ಓದ್ತಾ ಇದ್ದೆ ನಾನು. ನಾನು ಈ ವೈದ್ಯಕೀಯ ಫೀಲ್ಡ್ನಾಗ ಇರೋದ್ರಿಂದ ಇವತ್ತು ನಾವು ಡೀಮ್ಡ್ ಯೂನಿವರ್ಸಿಟಿ ಇದ್ರು ನನಗೆ ಒಂದು ಸೀಟ್ ನಮಗೆ ನಮ್ಮ ಮಕ್ಕಳಿಗೆ ನಾನು ಸೀಟ್ ಕೊಡಕ್ ಆಗಂಗಿಲ್ಲ. Of course deemed university NEET ಇರ್ತದ, ಆಲ್ ಇಂಡಿಯಾ ಇರ್ತದ, ಆ ಸೀಟ್ಸ್ ಫೀಸು ಹೈಯರ್ ಇರ್ತಾವ. ಆಮೇಲೆ ಬಹುಶಃ ಇಡೀ ರಾಜ್ಯದಲ್ಲಿ ಯಾರಾದ್ರೂ ಕೂಡ ಒಂದು ಸಂಸ್ಥೆಯವರು ಒಬ್ಬ ವ್ಯಕ್ತಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಯಾರು ಗೌರ್ಮೆಂಟ್ ಸೀಟ್ ಅನ್ನ ಬಡವರು ಬಡವರು ಗೌರ್ಮೆಂಟ್ ಸೀಟ್ ಅನ್ನ ಖಾಸಗಿ ಕಾಲೇಜ್ನವರಾಗ್ಲಿ ಅಥವಾ ಗೌರ್ಮೆಂಟ್ ಕಾಲೇಜ್ ಆಗ್ಲಿ ಯಾರ್ಯಾರು ಬಡವರು ತಗೋತೋಸಿದ್ರು ಸೀಟ್ ಸಿಕ್ಕಿದಾವು ನನ್ನ ಜಿಲ್ಲೆಯಲ್ಲಿ ಕಳೆದ ಏಳೆಂಟು ವರ್ಷದಿಂದ ನಾನು ಪ್ರತಿ ವರ್ಷ ಒಂದು ಹತ್ತು ಹದಿನೈದು ಹುಡುಗರಿಗೆ ನಾನು ಫೀ ಕಟ್ಟುವಂತ ಕೆಲಸ ನಾನು ಮಾಡಿದ್ದೇನೆ. ಹತ್ತು ಹದಿನೈದು ಲಕ್ಷ ಆಗ್ಬೋದು ಅಂತ ಅದನ್ನ ನನ್ನ ಬದ್ಧತೆ, ನಮ್ಮ ಇದನ್ನ ಯಾರು ಪ್ರಶ್ನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ಎರಡನೇದು ಒಂದು, ನಾನು ಈಗಾಗಲೇ ಮೊನ್ನೆನೆ ಮುಖ್ಯಮಂತ್ರಿಗಳು ಹೇಳಿದೆ, ನಾನು ಒಂದು ಬಾಗಲಕೋಟೆ ಬಂದಾಗ ಮುಖ್ಯಮಂತ್ರಿಗೆ ಹೇಳಿದೆ ನಾನು, shivanand patil ಇದ್ರು ಅಲ್ಲೇ, ಅಲ್ಲಿ ಬಿಜಾಪುರ ಹೋರಾಟ ನಡೀತದೆ, ನಮ್ಮಲ್ಲಿ ಗೌರ್ಮೆಂಟ್ ಕಾಲೇಜ್ ಆಗ್ಬೇಕು ಅಂತ ಹೇಳ್ತಾ ಇದಾರೆ ಅಂತ ಹೇಳಿ ಸಬ್ಜೆಕ್ಟ್ ಇಲ್ಲ, ಬಾಗಲಕೋಟೆ ಸಬ್ಜೆಕ್ಟ್ನಾಗ ಹೇಳಿದೆ. ಮತ್ ನಾನೇ ಏನೋ ಮಾಡ್ಸಿನ ಅಂತ ಹೇಳಿದ್ರು, ಇಲ್ಲ ಬರ್ದಾಗ ನಾ ಅಂದಿಲ್ಲ ಅಂತ shivanand patil ಹೇಳಿದ್ರು. ನಾನು ಅಂದಿಲ್ಲ, ನಿಮ್ಮ ಮ್ಯಾಗ ಅಂದಿಲ್ಲ ಅಂತ. ಆಯ್ತು ಬಿಡಿ ಅದನ್ನ.
ಹೇಳಿ shivanand patil ಇದನ್ನ. ನಿಮ್ಮ ಏನು ಬೇಡಿಕೆ ಇದೆ, ತಾವೇನಿದೆ ಭಾವನೆಗಳಿದಾವೆ, ಎಲ್ಲಾ ಮಾಹಿತಿ ನನಗೂ ಅದ, ನನಗೇನು ಮಾಹಿತಿ ಇಲ್ಲ ಅಂತಲ್ಲ. ಈ ಮಾಹಿತಿಯನ್ನ ನಾನು ಸರ್ಕಾರದಲ್ಲಿ ನಾನು ಶರಣ್ ಪ್ರಕಾಶ್ ಪಾಟೀಲ್ ಜೊತೆ, ಮುಖ್ಯಮಂತ್ರಿಗಳ ಜೊತೆ, ಉಪಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಿಮ್ಮ ಭಾವನೆ ಸರ್ಕಾರಿ ಮೆಡಿಕಲ್ ಕಾಲೇಜ್ ಆಗ್ಬೇಕು ಅನ್ನೋದನ್ನ ಅವ್ರಿಗೆ ನಾನು ತಿಳಿಸುವಂತ ಕೆಲಸ ಮಾಡ್ತೀನಿ. ಎರಡನೇದಾಗಿ ಸುಮ್ಮನೆ ತಪ್ಪು ಗ್ರಹಿಕೆನೂ ಅದ. ಇದಾಗ ಬಹಳಷ್ಟು ಜನ, ಬಹುತೇಕ ನೈಂಟಿ ಪರ್ಸೆಂಟ್ ಜನ ಇವತ್ತು ನಿಮ್ಗೆ ಇದೊಂದು ಆಗ್ಬೇಕು ಅಂತ ನೈಜ ಕಳಕಳಿಯಿಂದ ಅದ. ಕೆಲವೊಬ್ರು ಅದರಿಂದ ಕುಮ್ಮಕ್ಕೂ ಅದ, ಅವನು ಕೂಡ ಹೇಳ್ತಾರೆ ಇಲ್ಲ ಅಂತ ಹೇಳಿದ್ರು. ನಾನು ನನ್ಗೆ ಗೊತ್ತಿದೆ ಅವ್ರ ಹೆಸರು, ನನ್ನ ಮನೆಯವರು ರೆಕಾರ್ಡ್ ಮಾಡಿ ಕೊಟ್ಟರು ಒಬ್ರು ನಮ್ಮ ಕಡೆ ಯಾರು ಹಿಂದೆ ಇದು ಕೊಡಂತ ನನ್ನ ಕಡೆ ಒಂದು ಆಡಿಯೋ ಟಾಕು ಇದೆ, ಬಹಳ ನಾಲ್ಕು ಗೋಜಿಗೆ ಹೋಗೋದಿಲ್ಲ. ಆ ರೀತಿ ಆಗ್ಬಾರ್ದು. ಇವತ್ತಿನ ದಿವಸ ಹೋರಾಟಗಾರರು, ನೈಜ ಹೋರಾಟಗಾರರು, ನಿಮ್ಮೆಲ್ಲರ ಬಗ್ಗೆ ಗೌರವ ಇದೆ. ನೀವು ನೈಜವಾಗಿ ಇವತ್ತು ಸರ್ಕಾರಿ ಕಾಲೇಜ್ ಅಂತಂದ್ರೆ ಅದಕ್ಕೆ ಪ್ರಾಮಾಣಿಕವಾಗಿ ನಾನು ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಶರಣ್ ಪ್ರಕಾಶ್ ಅವರಿಗೆ, ಮುಖ್ಯಮಂತ್ರಿಗಳಿಗೆ, ಉಪಮಂತ್ರಿಗಳಿಗೆ ಹೇಳಿ ಆ ಕೆಲಸವನ್ನು ನಾನು ಮಾಡ್ತೀನಿ ಅನ್ನೋ ಮಾತನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ. ಇನ್ನು ಕೆಲವೊಂದು ಇಲ್ಲಿ ನಾನು ನೋಡ್ತಾ ಇದ್ದೆ, ನಮ್ಮಲ್ಲಿ ಜಾಗ ಐತಿ, ಸರ್ಕಾರಿ ಹಾಸ್ಪಿಟಲ್ನಾಗ ಇನ್ಪೇಷಂಟ್ ಅದಾವು, ಎಲ್ಲಾ ಫೆಸಿಲಿಟೀಸ್ ಅದಾವು, ಉಳಿದ ಕಾಲೇಜ್ಗಳಿಗಿಂತ ಕಡಿಮೆ ಖರ್ಚಿನಲ್ಲಿ ಆಗ್ತದೆ ನಮ್ಮಂತೇಳಿ. ಆದ್ರೆ ಯಾರೋ ನೂರು ಕೋಟಿನಾಗ ಆಗ್ತದ, ಅದು ಹಂಗೆಲ್ಲ ಆಗಲ್ಲ, ನಾಲ್ಕೈದು ನೂರು ಕೋಟಿ ರೂಪಾಯಿ ಬೇಕಾಗುತ್ತದ, ಅದ್ರಾಗ ಎರಡು ಮಾತಿಲ್ಲ. ಬರೀ ನೂರು ಕೋಟಿನಾಗ ಆಗ್ತದ ಹಂಗಂತ ಹೇಳಿದ್ರು ಕೂಡ ಮಾತಾಡಿದ್ರು ಅದಾರ. ಯಾಕಂದ್ರೆ ನಾನು ನಡೆಸಿದವ್ ನನ್ಗೆ ಗೊತ್ತಿದೆ. ನಾ ಇನ್ನೊಂದು ಬೆಂಗಳೂರಿನಾಗ ಇವತ್ತು ದಿವಸ ಮಾಡ್ತಾ ಇದೀವಲ್ಲ, ನಮಗೆ ಹದಿನೈದು ನೂರು ಕೋಟಿ ರೂಪಾಯಿ ಬೇಕಾಗ್ತದೆ. ಇಲ್ಲಿ ಜಾಗ ಗೀಗ ಎಲ್ಲ ಹೋದ್ರೆ ಕೂಡ ಒಂದು ಐದ್ನೂರು ಕೋಟಿ ರೂಪಾಯಿ ಸರ್ಕಾರಕ್ಕೆ ಬೇಕಾಗ್ತದೆ, ಪ್ರತಿಯೊಂದು ಕೂಡ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಿದ್ದು ಅಂದ್ರೆ ನಾನು ಸರ್ಕಾರಿ ಆಗ್ಬೇಕು, ನಾನು ಒಂದು ಫಸ್ಟ್ ಹೇಳ್ಬಿಡ್ತೀನಿ, ಸರ್ಕಾರಿ ಕಾಲೇಜ್ ಆಗ್ಬೇಕಂತ ನಿಮ್ ಭಾವನೆ ಅದ, ನಂದು ಭಾವನೆ ಅದ, ಸರ್ಕಾರಿ ಗೊತ್ತಿರುತ್ತೆ. ಅದನ್ನ ಹೇಳಿ ಅದನ್ನ ಹೇಳಿ ಇನ್ನು ತಿಳಿಲಾರ್ದವ್ರು ಕೆಲವೊಂದು ಜನ ಇದಾರ. ಒಂದ್ ವೇಳೆ ಖಾಸಗಿ ಸಹಭಾಗಿತ್ವ ಕಾಲೇಜ್ ಬಂದ್ರೆ ಅಲ್ಲಿ ಬಡ ಮತ್ತು ಮಧ್ಯಮ ವರ್ಗದ ಹಾಗೂ ಜನಸಾಕರ ಮಕ್ಕಳು ಕಲಿಯಲು ಸಾಧ್ಯವಾಗುವುದಿಲ್ಲ. ಕುಲಕರ್ಣಿ ಇದ್ರಾಗೈತಿ. ಬಟ್ ಈಗ ನಿಮ್ಗೆ ಗೊತ್ತಿರ್ಲಿ, ಇವತ್ತು ಪಿ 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 ನಲ್ಲಿ ಕೂಡ ಮೈಕ ಕುಲಕರ್ಣಿ ಕೂಡ ಅಭ್ಯಾಸ ನಮ್ಗೆಲ್ಲ ನೀರಾವರಿ ಹೋರಾಟ, ಇದು ಟೂ ಹಂಡ್ರೆಡ್ ಪರ್ಸೆಂಟ್ ಸುಳ್ಳಿದೆ. ಇವನ್ ಪಿ ಪಿ ಪಿದವ್ರು ಮಾಡಿದ್ರು ಕೂಡ, ಮಾಧ್ಯಮದವ್ರು ನೀವು ಹೇಳಿದ್ರಿ, ಆ ಏನು ಸೀಟ್ಗಳು ಇದು ಆಗ್ತದಲ್ಲ, ಆ ಗೌರ್ಮೆಂಟ್ ಸೀಟ್ಸು ಗೌರ್ಮೆಂಟ್ ಆದಾಗ ಎಷ್ಟು ಇರ್ತದೆ, ಪಿ ಪಿ ಪಿದಾಗ ಅಷ್ಟೇ ಇರ್ತದೆ, ಅದ್ರಾಗ ಫರಕ್ ಆಗೋದಿಲ್ಲ. ಈ ಗೌರ್ಮೆಂಟ್ ಅವ್ರಿಗೆ ಹನ್ನ ಹದಿನೈದು percent N R I fix ಮಾಡಿದಾರೆ ಬಿಡಿ ಅದನ್ನ, ಅದಿರ್ಲಿ, ಅದು ಗೋಜಿಗೆ ಹೋಗಂಗಿರ್ತದೆ. ಇವು ಕೆಲವೊಂದು ಹಿಂಗೆ ತಪ್ಪು ಇದನ್ನ ಬಿತ್ತುವಂತದ್ದು ಆಗ್ಬಾರ್ದು. ಅದ್ರಾಗ ಸರ್ಕಾರ ಅಂತಿಮ ನಿರ್ಧಾರ ತಗೋತದೆ. ಆದ್ರೆ ಆ ಸೀಟ್ಸ್ ಬಡ ಮಕ್ಕಳಿಗೆ ನೀವೇನು ಕುಲಕರ್ಣಿ ಅವರ ಬರ್ದಿರಲ್ಲ, ಯಾರಿಗೂ ಕೂಡ ಸರ್ಕಾರಕ್ಕೆ ಸೀಟ್ಸ್ ಬರಬೇಕು. ಪಿ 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 ಆದಾಗೂ ಅಷ್ಟೇ ಇರ್ತದೆ, ಗೋರ್ಮೆಂಟ್ ಆದಾಗೂ ಅಷ್ಟೇ ಇರ್ತದೆ. ಅಲ್ಲಿ ಹೆಚ್ಚಿಗೆ ಆಗಂಗಿಲ್ಲ, ಇಲ್ಲಿ ಕಡಿಮೆ ಆಗಂಗಿಲ್ಲ. ನಾ ನಾ ಮೆಡಿಕಲ್ ಕಾಲೇಜ್ ನಡ್ಸೋದಿಲ್ಲ ಅದು ಹೇಳ್ತೀನಿ ಅದಕ್ಕೆ ಏನ್ರಿ ಅಂದ್ರ ಬರ್ದಿದ್ದು ಹೇಳ್ತಾ ಇದೀನಿ. ಎಷ್ಟು ಮಾತುಗಳನ್ನ ಹೇಳಿ ಇವತ್ತು ನಿಮ್ಮ ಇನ್ನು ಒಂದು ಅನೇಕ ಮಾಹಿತಿಗಳು ಸದ್ಯಕ್ಕೆ ಜಾಗ ಐತಿ, ನಮ್ಮ ಹಾಸ್ಪಿಟಲ್ ಐತಿ, ಇನ್ ಪೇಷಂಟ್ ಅದಾವು, ಎಲ್ಲವೂ ಕೂಡ ಇದೆ. ಉಳಿದ ಕಾಲೇಜ್ ಮಾಡೋದಕ್ಕಿಂತ ಅರ್ಧ ಕಾಸ್ಟ್ನಾಗ ಇಲ್ಲಿ ಕಾಲೇಜ್ ಆಗ್ತದೆ. ಸ್ವಲ್ಪ ವಸ್ತು ಅದು ನೂರ್ದಾಗ ನೂರು ಕೋಟೆಗೆ ಆಗ್ತದೆ, ಇರ್ತದಲ್ಲ, ಹೌದಲ್ಲ, ಅರ್ಧ ಖರ್ಚಾಗ ಸಾಕ್ತದೆ ದಿವಸ. ಎಲ್ಲಾನು ಮೆರಿಟ್ಸ್ ಅದಾವ ಇದರಲ್ಲಿ, ಅನೇಕ ಮೆರಿಟ್ಸ್ ಅದಾವು. ನೀವೇನು ಇವತ್ತು ದಿವಸ ಇಲ್ಲಿ ಎಲ್ಲರೂ ಹೋರಾಟ ಮಾಡ್ತಾ ಇದ್ರಿ, ನಿಮ್ಮ ಭಾವನೆಗಳನ್ನ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಇವತ್ತು ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಮತ್ತು ಶರಣ್ ಪ್ರಕಾಶ್ ಪಾಟೀಲ್ ನಮ್ಮ ಮೆಡಿಕಲ್ ತಲುಪಿಸಿ ನನ್ನ ಶಕ್ತಿ ಮೀರಿ ನಾನು ಕೂಡ ನಿಮ್ಮ ಪರವಾಗಿ ಈ ಎಲ್ಲಾ ಮಾಹಿತಿಯನ್ನ ಅವ್ರಿಗೆ ಕೊಟ್ಟು ಸರ್ಕಾರಿ ಕಾಲೇಜ್ ಆಗ್ಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ.
ದಯವಿಟ್ಟು ನಮ್ಮ ನಾವು ನಮ್ಮ ಹೋರಾಟ ಸಮಿತಿಯಿಂದ
ಅಲ್ಲ ನೋಡಪ್ಪ, ನಾನು ಶಿವಾನಂದ ಪಾಟೀಲ್ಗೆ ಉತ್ತರ ಕೊಟ್ಟಿದ್ದೀನಿ, ಮತ್ತೇನ್ ಹೇಳ್ಬೇಕಿನ?
ಓಕೆ, ಇಲ್ಲಿವರೆಗೂ ಬಂದು ನಮ್ಮ ಹೋರಾಟವನ್ನ ಬೆಂಬಲಿಸಿ ಸರ್ಕಾರದಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಅಂತ ಹೇಳ್ತಕ್ಕಂಥ ಸಚಿವರಿಗೆ ಧನ್ಯವಾದಗಳು. ಇದು ಯಾವುದೇ ಒಬ್ಬ ವ್ಯಕ್ತಿಯ ವಿರುದ್ಧದ ಹೋರಾಟ ಅಲ್ಲ, ವ್ಯಕ್ತಿಯ ಪರವಾದ ಹೋರಾಟವೂ ಅಲ್ಲ. ಬೇಕೇ ಬೇಕು, ಬೇಕೇ ಬೇಕು, ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕೇ ಬೇಕು, ಬೇಕೇ. ಪಿಪಿಪಿ ಮಾದರಿ ಒಪ್ಪುವುದಿಲ್ಲ, ಒಪ್ಪುವುದಿಲ್ಲ. ಒಂದೇ ಒಂದು ಉದ್ದೇಶ ಇಟ್ಟುಕೊಂಡು ಇವತ್ತಿನ ದಿವಸ ನಾವು ಧರಣಿಯನ್ನ ನಡೆಸಿದ್ದೇವೆ. ಇವತ್ತು ಹನ್ನೆರಡು ದಿವಸಕ್ಕೆ ಕಾಲಿಟ್ಟದ್ದಾಗಿದೆ. ಆ ಭಾಗದ ಜನ ವಿಜಯೋತ್ಸವ ಆಚರಣೆ ಮಾಡಿ ಸಿಹಿಯನ್ನು ಕೂಡ ಹಂಚಿದ್ದಾರೆ. ಆದ್ರೆ ವಿಜಯಪುರ ಜಿಲ್ಲೆ ಹೋಲಿಕೆ ಮಾಡಿದ್ರೆ ಸುಮಾರು ಒಂದು ನೂರ ಮೂವ ಐವತ್ತ್ ಮೂರು ಎಕರೆ ಮತ್ತು ಸುಸಜ್ಜಿತವಾದಂತಹ ಕಟ್ಟಡ ಇದೆ. ಸಾವಿರಾರು ರೋಗಿಗಳು, ಒಳರೋಗಿಗಳು, ಹೊರರೋಗಿಗಳು. ಕೇವಲ ಬೇರೆ ಉದ್ದೇಶದಿಂದ ನಮ್ಮ ಹೋರಾಟ ನಡೀತಾ ಇಲ್ಲ. ವೈದ್ಯಕೀಯ ಮಹಾವಿದ್ಯಾಲಯವನ್ನ, ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯವನ್ನ ಮೂಲಕ ಆ ಭಾಗದ ಜನ ವಿಜಯೋತ್ಸವ ಆಚರಣೆ ಮಾಡಿ ಸಿಹಿಯನ್ನು ಕೂಡ ಹಂಚಿದ್ದಾರೆ. ಆದ್ರೆ ವಿಜಯಪುರ ಜಿಲ್ಲೆ ಹೋಲಿಕೆ ಮಾಡಿದ್ರೆ ಸುಮಾರು ಒಂದು ನೂರ ಮೂವ ಐವತ್ತ್ ಮೂರು.